ಬಾಸ್, ಹಿಂಗ್ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ, ಹಿಂಗ್ ಕೇಳಾಕತ್ತೇನೆ ಅಂತೇಳಿ. ನಾನು ಮನಿಗ್ ಹೋಗ್ಬೇಕಾಗಿತ್ತು, ನೀವು ಮತ್ತು ಆ ಆಫೀಸಿಗೆ ಕರ್ಕೊಂಡು ಹೊಂಟಿರಲ್ರಿ ಬಾಸ್. ಇಲ್ಲಿ ನೋಡು, ಕೆಲಸ ಮಾಡ್ಕೊಟ್ಟೆ ಇವತ್ತೆ? ಮಾಡ್ಕೊಟ್ಟೆ ಕೆಲಸ? ಇಲ್ರಿ ಬಾಸ್, ಅದು ಮತ್ತೆ ಕೈ ಕೈ ಅಂತ ನೋಡ್ರಿ ಬಾಸ್, ಜಸ್ಟ್ ಮಿಸ್ ಆತಲ್ರಿ ಬಾಸ್. ನೀವ ಪಟಕನ ಆ ಹುಡುಗಿನ ಎಳ್ಕೊಲಿಲ್ರಿ ಬಾಸ್. ನೀವ ಆ ಹುಡುಗಿ ಜೊತೆ ಮಾತಾಡ್ಕೊತ ನಿಂತ್ರಿ, ಆ ಆವಾಜಿಗೆ ಅವ್ರವ್ವ ಬಂದ್ಬಿಟ್ಲಿ ಬಾಸ್ ಒಳಗಿಂತ. ಅಂದ್ರ ನೀ ಹೇಳುದೇನು ನಂದ ತಪ್ಪು, ಪಟ್ಟ ನಿಂದೇನು ತಪ್ಪಿಲ್ಲ. ಮತ್ ನೀ ಎದಕ್ ಬಂದಿದ್ದಿ? ಅದು ಬಾಸ್, ನಾನು ನಾನೇ ಹಿಡ್ಕೋಬೇಕಂತ ಮಾಡಿದ್ದೆ ರೀ ಬಾಸ್. ಆದ್ರ ದೂರ ಇತ್ತದ ಹುಡುಗಿ, ನಿಮ್ ಕಡೆ ಬಂದ್ಬಿಟ್ಟಿತ್ತಲ್ಲ, ಅದಕ್ಕೆ ಗಪ್ಪನ ಹಿಡ್ಕೋರಿ ಅಂತ ನಾನು ನಿಮಗೆ ಹೇಳಿದ್ದೆ ರೀ ಬಾಸ್. ಹೇಳ್ತೀನಿ ನೀನು ಹೇಳ್ತಿ, ನೂರ ಎಂಟ ಹೇಳ್ತಿದ್ದಿ. ಹ್ಮ್, ನಾನ್ ಬಾಸ, ನೀ ಬಾಸ, ನೀ ಹೇಳಿದ್ ನಾ ಕೇಳ್ಬೇಕಾ? ಹಂಗಲ್ರಿ ಬಾಸ್, ಕೆಲ್ಸ ಪಟಕನ ಆಗುದಾದ್ರೆ ಯಾರ್ ಮಾತು ಯಾರ್ ಕೇಳಿದ್ರಿ ಏನ್ರಿ ಬಾಸ್, ಕೆಲ್ಸ ಆಗ್ಬೇಕಲ್ಲ. ನೀವು ಮಾತಾಡ್ಕೋತ ನಿಂತ್ರಿ ಬಾಸ್. ಇಲ್ಲೋಡು, ಹೆಚ್ಚಿಗೆ ಮಾತಾಡ್ಕೋಬೇಡ, ಸರಳ ನಡಿ ಆಫೀಸ್ಗೆ. ಬಾಸ್, ಈಗ ಮಟ ಮಟ ಮಧ್ಯಾಹ್ನದಾಗ ಆಫೀಸ್ನಾಗ ಏನ್ ಕೆಲಸ ಇರ್ತೈತ್ರಿ ಬಾಸ್? ನೀವು ಮನಿಗ್ ನಡ್ರಿ ಬಾಸ್, ನಾನು ಮನಿಗೆ ಹೋಗ್ತೇನ್ರಿ. ನಾಳೆ ಭೇಟಿ ಆಗೋಣ್ರಿ ಬಾಸ್. ನಾಳೆ ಮತ್ತೆ ಏನಾರ ಪ್ಲಾನ್ ಮಾಡೋಣ, ಏನಾರ ಪ್ಲಾನ್ ಮಾಡಿ ಆ ಹುಡುಗಿನ ಬೇಕಾರೆ ಕಿಡ್ನಾಪ್ ಮಾಡೋಣ್ರಿ ಬಾಸ್. ಇಲ್ಲಾಂದ್ರ ಅವ್ರ ಮನ್ಯಾನಾರ್ಗೆಲ್ಲ ಡೌಟ್ ಬಂದೈತಂದ್ರ ಬೇಡ ಬೇಡ ರೀ ಬಾಸ್, ಬ್ಯಾರೆ ಕಡೆ ಯಾವ್ದಾರ ಹುಡುಗಿನ ನೋಡೋಣ್ರಿ ಬಾಸ್. ಇಲ್ಲೋಡು, ಅದನ್ನೆಲ್ಲ ನಾನು ಫೈನಲ್ ಮಾಡ್ಬೇಕು, ಏನ ನಾ ಡಿಸೈಡ್ ಮಾಡ್ಬೇಕು. ನೀ ಮನಿಗೆ ಹೋಗ್ಬೇಕು ಬ್ಯಾಡೋ, ಏನ್ ಅದ ಹುಡುಗಿ ಕಿಡ್ನಾಪ್ ಮಾಡ್ಬೇಕು ಬ್ಯಾಡೋ, ಇನ್ನು ಬೇರೆ ಹುಡುಗಿ ಕಿಡ್ನಾಪ್ ಮಾಡ್ಬೇಕು ಬ್ಯಾಡೋ, ಏನ್ ಅರ್ಧಕ್ಕೆ ಬಿಡ್ಬೇಕು ಕೆಲಸ ಬ್ಯಾಡೋ ಅನ್ನೋದು ನಾನು ಡಿಸೈಡ್ ಮಾಡ್ಬೇಕು. ಯಾಕಂದ್ರ ನಾನು ಬಾಸ್ ನಿನಗ, ಏನ ನೀನಲ್ಲ. ಅದು ಸ್ವಲ್ಪ ಅರ್ಥ ಮಾಡ್ಕೊರಿ ಬಾಸ್.
ಲೇ, ಇಲ್ಲದಾರ್ಲೇ ಅವ್ರು, ಯಾವ್ದೋ ಹುಡುಗಿ ಜೊತೆ ನಿಂತಾರ.
ಹೌದ್ಲೇ, ತಡಿ ನೋಡುನೆ.
ಹ್ಮ್ ಹ್ಮ್.
<laughs> ಹಲೋ ಮೇಡಮ್, <laughs> ಹಲೋ, ನೀವೇನು ಯಾರು, ನೀವು ಇಲ್ಲಿ ಯಾಕೆ ಬಂದಿರಿ? ಇವೇನೋ ಮಾರಾಯ ಬಾಸ್, ಅಲ್ಲ ಹೆಣ್ಮಕ್ಳು ನೀನು ಕಂಡಾನ ಇಲ್ಲಿವ? ಆ ನಾಯಿ ಮಾಡ್ದಂಗ ಮಾಡಕತ್ತಾನಲ್ಲ ಹುಡುಗಿ ನೋಡಿ.
ಓ ಹಲೋ ಸರ್, ಆಕ್ಚುಲಿ ನನಗೆ ನಾನು ಅಡ್ರೆಸ್ ತಪ್ಪಿ ಬಂದೇನಿ, ನನಗೆ ಅಡ್ರೆಸ್ ಬೇಕಾಗಿತ್ತು.
<laughs> ಏನ್ರಿ ಮೇಡಮ್, ಅಡ್ರೆಸ್ ಬೇಕಾಗಿತ್ರಿ? ಆ, ಎಲ್ಲಿ ಅಡ್ರೆಸ್ ಹೇಳ್ರಿ, ಚಕ್ ಅಂತ ಹೇಳ್ತಾನೆ, ಚಕ್ ಚಕ್ ಅಂತ ಹೇಳ್ತಾನೆ. ಎಲ್ಲಿ ಅಡ್ರೆಸ್ ಬೇಕ್ರಿ ಮೇಡಮ್?
ಇದ್ಯಾವ್ದೋ ಮರ ಮುದುಕ, ಹಾ ಹುಡುಗ್ಯಾರ ನೀನು ಕಂಡತನ ಇಲ್ಲಿದೆ ನೋಡಿದ ಗುಟ್ಲೆ ಜಲ್ಲ ಸುರ್ಸಕತ್ತಲ್ಲ. ಬ್ಯಾಡ ತಡಿ, ನಮ್ದು ಅಡ್ರೆಸ್ ಹೇಳೋದು ಬೇಡ, ಮತ್ತೆ ಹಿಂದಿನ ಹಿಂದಿಂದ ಬಂದ ಹಿಂದಾನ ಬೇಡ, ಸುಳ್ಳ ಬ್ಯಾರದವ್ರನ್ನ ಕೇಳೋಣಂತ. ಇವಂಗ ಒಂದು ಏನಾರ ಹೇಳಿ ಎಸ್ಕೇಪ್ ಆಗ್ಬೇಕು. <laughs> ನನಗೆ ಹುಬ್ಳಿದ ದುರ್ಗದ ಬೇಲೆ ಎಲ್ಲೈತೆ ಅಂತ ಕೇಳಾಕತ್ತಿದ್ದೆ ರೀ, ಆ, ಸ್ವಲ್ಪ ಹೇಳ್ತೀರೇನ್ರಿ ಸರ್?
ಏನ್ರಿ, ಹುಬ್ಬಳ್ಳಿ ದುರ್ಗದ ಬೈಲ? ಹುಬ್ಬಳ್ಳಿ ದುರ್ಗದ ಬೈಲಿಗೆ ಇಲ್ಲಿ ಕಾಡ್ನೆ ಹುಡುಕಾಡಕತ್ತೀರಿ ನೀವು?
<laughs> ಹೌದ್ರಿ, ಯಾರ ಕಾಡ್ನಾಗ ಐತೆ ಅಂತ ಹೇಳಿದ್ರ, ಅದಕ್ಕೆ ಕಾಡ್ನ ಹುಡುಕಾಡಕತ್ತಿದ್ದೆ.
ಇದೇನೋ ಮಾರ್ಯ, ಅಲ್ಲ ಈಕೇನು ಹುಚ್ಚೇನು ಶಾನಕ್ಕೆ? ಅಲ್ಲ ಇಲ್ಲಿ ಜಂಗಲ್ನ್ಯಾಗ ಬಂದು ಆ, ಹುಬ್ಬಳ್ಳಿ ದುರ್ಗದ ಬೈಲ ಅನ್ನಕತ್ತಾಲಿಕಿ, ಏನು ವಿಚಿತ್ರಪ್ಪ. ಹೋಗು, ನನಗನಸ್ತತಿ ನಮ್ಮ ಬಾಸಿಗೆ ಚಳ್ಳೆ ಅಂತ ತಿನ್ಸಕತ್ತಾಳಿಕಿ. ಹಾ, ನಮ್ಮ ಬಾಸ್ ಜಲ್ ಸುರ್ಸ್ಕೊಂತ ನಿಂತಿದ್ದು ನೋಡಿ ಚಳ್ಳೆ ಅಂತ ತಿನ್ಸಕತ್ತಾಳಿಕಿ.
ಹೌದೌದು ಬಾಸ್, ಈಕಿ ಯಾರ ಏನೋ ರೀ, ಹೋಗ್ಲಿ ಬಿಡ್ರಿ, ಆಕಿನ ಬಿಟ್ಟು ಬಿಡ್ರಿ ಬಾಸ್. ಏನ ಏನ ಆಕಿ ನಮ್ಮನ್ನ ಮಂಗ್ಯ ಮಾಡಕತ್ತಾಳ್ರಿ ಬಾಸ್. ಎದಕ್ ಬಂದಾಳ ಏನ? ಏನಾರ ಸೀಕ್ರೆಟ್ ಏಜೆಂಟ್ ಇದ್ರೆ ಏನ್ ಮಾಡ್ತೀರಿ ಬಾಸ್? ಪೊಲೀಸರ ಸೀಕ್ರೆಟ್ ಏಜೆಂಟ್ ಇದ್ರೆ ಏನ್ ಮಾಡ್ತೀರಿ? ಈಗ ಏನು ಏನ್ ಹೇಳಾತಿ ನೀನು? ಹೌದ್ರಿ ಬಾಸ್. ಅಲ್ಲ ಬಾಸ್, ಇಲ್ಲಿ ಜಂಗಲ್ನ್ಯಾಗ ಬಂದು ಯಾರ ಹುಬ್ಬಳ್ಳಿ ದುರ್ಗದ ಬೇಲೆ ಎಲ್ಲೈತಿ ಅಂತ ಇಲ್ಲಿ ಹುಡುಕ್ಯಾಡ್ತಿದ್ದಾರನ್ರಿ ಬಾಸ್? ಹಾ, ಬೇಕಂತ ನಮ್ಮನ್ನ ಏನದು ಮಂಗ್ಯ ಮಾಡಕತ್ತಾಳ್ರಿ ಬಾಸ್ ಆಕಿ. ಸ್ವಲ್ಪ ಅರ್ಥ ಮಾಡ್ಕೊರಿ ಬಾಸ್. ನೀವು ಆಕಿ ಜೊತೆ ಹಲ್ ಕಿಸ್ಕೊಂತ ನಿಂತಿರಲ್ರಿ ಬಾಸ್. ಆಕಿ ಮತ್ತೆ ಹಲ್ ಕಿಸ್ಕೊಂಡ್ ನಿಂತಾನ, ಜಲ್ ಸುರ್ಸ್ಕೊಂತ ನಿಂತಾನ ಅಂತ ಮತ್ತೆ ಏನಾರ ಕೇಸ್ ಮಾಡಿ ಒಳಗೆ ಹಾಕಿ ಕ್ಯಾಳ್ರಿ ಬಾಸ್. ಆಕಿ ನೋಡಿದ್ರೆ ಸೀಕ್ರೆಟ್ ಏಜೆಂಟ್ ಅನ್ಸಾಕತ್ತಾಳ್ರಿ ಬಾಸ್ ನನಗೆ. ಹಾ, ಯಾಕಂದ್ರೆ ಆಕಿದು ಏನದ ಆಕಿ ಮಾತು, ಆಕಿ ನಡವಳಿಕೆ ನನಗೆ ಡೌಟ್ ಬರಾಕತ್ತೈತ್ರಿ ಬಾಸ್. ನನಗೆ ಅನಸ್ತತಿ ಪೊಲೀಸರದು ಸೀಕ್ರೆಟ್ ಏಜೆಂಟ್ ರೀ ಬಾಸ್ ಆಕಿ. ಏ ಏನೋ ನೀನು ಏನೇನಾರ ಹೇಳಿ ಹೆದರ್ಸ್ಬೇಡ ನನಗೆ. ಮೊದ್ಲ ಆ ಹುಡುಗಿನ ಕಿಡ್ನಾಪ್ ಮಾಡಕ್ ಆಗವಲ್ದು ಅಂತೇಳಿ ಕಂಗಾಲಾಗೇನ್ ನಾನು. ನೀನು ಮತ್ತೆ ಮ್ಯಾಗ ಇದನ್ನ ಹೇಳಿ ಹೆದರ್ಸಾಕತ್ತಿಯಲ್ಲೋ ನನಗ. ಅಯ್ಯ ಬಾಸ್, ನಾನು ಹೇಳಿ ಹೆದರ್ಸಾಕತ್ತಿಲ್ರಿ, ನಿಮಗ ಹುಷಾರಾಗಿರ್ರಿ ಅಂತ ಹೇಳಾಕತ್ತೇನ್ರಿ ಬಾಸ್.
ಲೇ ಏನ್ ಮಾತಾಡಕತ್ತಾರ್ಲಿ ಅವ್ರಿ?
ಏನನ್ಲಿಪ್ಪ ಒಟ್ಟು ಕೇಳವಲ್ದು. ಒಟ್ಟಾಕಿ ಏನ ಅಡ್ರೆಸ್ ಕೇಳ್ಕೊಂಡ್ ಬಂದಾಳ, ಆಕಿ ಏನ್ ಕೇಳಾಳ ಏನ ಇವರು ಶಾಕ್ ಆಗ್ಯಾರ. ಹಾ
ಹಾ ಹಾ ಹಾ ಹಾ ಹಾ ಹಾ ಇರ್ಲಿ ಇರ್ಲಿ, ಆದ್ರೂನು ಇವತ್ತು ಹೆಂಗಾರ ಮಾಡಿ ಇವ್ರನ್ನ ಪೊಲೀಸರಿಗೆ ಹಿಡ್ದ ಕೊಡ್ಬೇಕ್ಲೆ. ಹ್ಮ್, ಯಾಕಂದ್ರ ಮತ್ತೆ ಬೇರೆ ಮಕ್ಕಳನ್ನ ಕಿಡ್ನಾಪ್ ಮಾಡೇ ಮಾಡ್ತಾರವ್ರೆ, ಪ್ಲಾನ್ ಮಾಡ್ತಿರ್ತಾರವ್ರೆ. ಹಾ, ಚಿನ್ನಿನಂತರೂ ಕಿಡ್ನಾಪ್ ಮಾಡಕ್ಕಾಗಿಲ್ಲ ಅವ್ರ ಕೈಯಾಗ. ಹಾ, ಇವ್ರು ನನಗೆ ಅನಸ್ತತಿ ಮತ್ತೆ ಯಾವ್ದಾರ ಸಣ್ಣ ಹುಡುಗಿನ ಕಿಡ್ನಾಪ್ ಮಾಡ್ಬೇಕಂತ ಪ್ಲಾನ್ ಮಾಡಿರ್ಬೇಕ್ಲೆ ಅವ್ರು. ಅದಕ್ಕೆ ಅವ್ರು ಹಗರ್ ಕೈಲಿ ಬಂದಾರ. ಇಲ್ಲಿ ಯಾವ್ದೋ ಒಬ್ಬ ಹುಡುಗಿ ಬೆಟ್ಟ ಆಕಿ ಜೊತೆ ಮಾತಾಡ್ಕೊಂತ ನಿಂತಾರ. ಆದ್ರ ಆಕಿ ಇವ್ರಿಗೆ ಪರಿಚಯ ಇಲ್ಲ ಅನಸ್ತತಿ. ಬಟ್ ಆಕಿನ ಆಕಿ ಜೊತೆ ಮಾತಾಡಿ ಶಾಕ್ ಆಗಾಕತ್ತಾರ, ಏನ ಅಂತ ಗೊತ್ತಾವಲ್ದು, ಕೇಳವಲ್ದು ಕರೆಕ್ಟಾಗಿ.
ತಡಿಲಿ ನೋಡುನು ಏನಕ್ಕಂತೇಳಿ.
ಹಾ ಹಾ ತಡಿ, ಇಲ್ಲೇ ನಿಂತ ನೋಡು ತಡಿ.
ಹಾ ಹಾ
ಬಾಸ್ ಹೋಗುನ್ ಬರ್ರಿ ಬಾಸ್, ನಾವ್ ಇಲ್ಲಿಂದ ಜೂಟ್ ಹೇಳೋದ ಒಳ್ಳೇದ್ರಿ ಬಾಸ್. ಇಲ್ಲ ಅಂದ್ರೆ ಸಿಕ್ಕೊಳ್ಳೋದು ಗ್ಯಾರಂಟಿ ಬಾಸ್. ಆಕಿ ಸುಳ್ಳ ಇಲ್ಲಿ ಒಬ್ಬೇಕೆ ಬಂದಂಗ್ ಮಾಡಿ ಹಿಂದ ಒಂದ್ ಜೀಪ್ ಮಂದಿನ ಪೊಲೀಸರನ್ನ ಕರ್ಕೊಂಡ್ ಬಂದಿದ್ರೆ ಏನ್ ಮಾಡ್ತೀರಿ ಬಾಸ್? ಎಲ್ಲಾರು ಸುತ್ತುವರೆದು ಅರೆಸ್ಟ್ ಮಾಡಿದ್ರೆ ಏನ್ರಿ ಮಾಡ್ತೀರಿ ಬಾಸ್? ಸುಳ್ಳ ನಮ್ದು ಪ್ಲಾನ್ ಎಲ್ಲ ಫ್ಲಾಪ್ ಆಗಿ ಆಮೇಲೆ ಕಂಬಿ ಅನಸ್ಕೊಂತ ರಾಗಿ ಮುದ್ದಿ ಮುರಿಬೇಕಾಕತ್ರಿ ಬಾಸ್, ರಾಗಿ ಮುದ್ದಿ ಮುರಿಬೇಕಾಕತಿ. ಹೌದು, ನೀ ಹೇಳೋದು ಕರೆಕ್ಟ್ ಐತಿ, ನೂರಕ್ ನೂರ್ ಸತ್ಯ ಐತಿ. ಹಗರ್ಕ ಜೂಟ್ ಹೇಳನ್ ಬಾರೋ, ಆಕಿನ್ ಕಡೆ ನೋಡುದ ಬೇಡ, ಸುಳ್ಳ ಪಟಕನ ಫೋಟೋ ಹೊಡ್ಕೊಂಡ್ಲಂದ್ರ ಏನ್ ಮಾಡ್ತಿ? ಪಟಕನ ಜೂಟ್ ಹೇಳನ್ ಬಾರೋ. ಹಾ ಹಾ ಸರಿ ರೀ ಬಾಸ್, ಹೋಗ್ ನಡ್ರಿ. ಹಾ ಹಾ ಬಾಬಾ.
ಅಯ್ಯ ನಿಂದಿರಿ ಸರ್, ಸರ ನಿಂದಿರಿ. ಹಗ್ಗ ಏನಿವ್ರಿ ಓಡೆ ಹೋದ್ರಲ್ಲ? ತಲೆ ತಿನ್ಕೊಂತ ನಿಂತಿದ್ದು ನಂದೆ. ನನ್ ನೋಡಿ ಹಂಗ ಜಲ ಸುರ್ಸಾಕ್ತತಿ ಮುದುಕಾಗಿದ್ರು. ಏ ನೀನ ಏನಪ್ಪಾ ಏನ್ ಕಾಲ ಬಂತಂತೆ ನಾನು? ಹಾ, ಒಂದಿಟ್ಟು ಅಡ್ರೆಸ್ ಕೇಳಬಾರ್ದನಂತೆ ನಾನು. ಅದಕ್ಕೆ ಮಂಗ ಮಂಗ ನಂಗೆ ಮಾಡೋದಕ್ಕೆ ಸುಳ್ಳು ಹುಬ್ಬಳ್ಳಿ ದುರ್ಗದ ಬೆಲೆ ಅಂದ್ಬಿಟ್ಟೆ. ಏ ಏನ್ ತಿಳಿತೇನೋ ಹುಚ್ಚಿಡಿತಾವಕ್ಕ, ಯಾರಿಗೊತ್ತೆ. ಓಡೋದು ನೋಡು. ಅಯ್ಯ ಓಡ ಹೋದ್ರಲ್ಲ ಅವ್ರಿ?
ಲೇ ಬಾರ್ಲಿ, ಫಾಲೋ ಮಾಡೋಣ ಅವ್ರನ್ನ.
ಹಾ ಸರಿ ಸರಿ ಹೋಗುನ್ ಬಾ. ಹೋಗ್ಲಿ ಬಿಡಿ, ಮತ್ತಿನ್ ಯಾರನ್ನಾರ ಕೇಳ್ಬೇಕು. ಐ ಇಲ್ಲ ಎರಡು ಹುಡುಗರು ನಿಂತಾವಲ್ಲ. ಕರೆ ನಿಮ್ಗೊಂದ ಕ್ವಶನ್ ಕೇಳ್ತೇನ್ರಿ, ಏನ್ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ಏನು ಯಾರಪ್ಪ ನೀವು? ನಾವೇ ಅವ್ರನ್ನ ಫಾಲೋ ಮಾಡ್ಕೊಂಡ್ ಬಂದಿದ್ದೀರಿ, ಅವ್ರ ಮಕ್ಕಳು ಕಳ್ರಿ, ಕಿಡ್ನಾಪರ್ಸ್ ರೀ ಅವ್ರ.
ಏನು ಏನ್ ಹೇಳತ್ತೀರಿ ನೀವು? ಹೌದ್ರಿ, ನಾವ್ ಅವ್ರನ್ನ ಫಾಲೋ ಮಾಡ್ಕೊಂಡು ಹೊಂಟಿದ್ರಿ. ಅವ್ರ ಜೊತೆ ಮಾ ಏನ್ ಮಾತಾಡಿದ್ರಿ? ಇಲ್ಲ, ನಾನೇನು ಮಾತಾಡಿಲ್ಲ. ನಾನು ಅಡ್ರೆಸ್ ಕೇಳಿದೆ, ಅವ್ರು ಮಂಗ ಮಂಗ್ಯಾನಂಗ್ ಮಾಡೋದಕ್ಕೆ ಹಲ್ಲು ಕಿಸಿದಕ್ಕೆ ನಾ ಸುಳ್ಳ ದುರ್ಗದ ಬೆಲೆ ಎಲ್ಲೈತಿ, ಹುಬ್ಬಳ್ಳಿ ದುರ್ಗದ ಬೆಲೆ ಅಂತ ಸುಳ್ಳು ಏನೇನಾರು ಕೇಳಿದೆ. ಅದಕ್ಕೆ ಅವ್ರು ತಲೆ ಹಾಪಾದಂಗಾಗಿ ಓಡೋದ್ರು. ಓಹೋ ಹೌದನ್ರಿ, ಕರೆಕ್ಟ್ ಮಾಡಿರ್ ತಗೋರಿ ಅಕ್ಕ ನೀವು. ಹೌದಪ್ಪಿ, ನೀವ್ ಯಾಕೆ ಅವ್ರನ್ನ ಫಾಲೋ ಮಾಡಕತ್ತೀರಿ? ಮತ್ ನಿಮ್ಗೆ ಏನಾರ ತೊಂದರೆ ಮಾಡಿಗಿಡ್ಯಾರ ಅವ್ರು? ಮನಿಗೆ ಹೋಗ್ರಿ ನೀವು. ನಾನು ಬೇಕಾದ್ರೆ ಪೊಲೀಸರಿಗೆ ಫೋನ್ ಮಾಡ್ತೀನಿ, ಅವ್ರು ಈ ಕಡೆ ಬಂದು ಹಿಂಗ ಸೀದಾ ಅವ್ರನ್ನ ಬೆನ್ನ ತಗೊಂಡು ಹೋಗಿ ಹಿಡ್ಕೊಂತಾರ. ಅಕ್ಕ, ಅದೊಂದು ಒಳ್ಳೆ ಕೆಲಸ ಮಾಡ್ರಿ ನೀವು. ಪೊಲೀಸರಿಗೆ ಫೋನ್ ಮಾಡಿ ನೀವು ಹೇಳ್ರಿ, ಈ ದಾರ್ಯಾಗ ಹಿಂಗ್ ಬರ್ರಿ ಅಂತ ಹೇಳಿ. ನಾವು ಸ್ವಲ್ಪ ಅವ್ರನ್ನ ನೋಡ್ಕೊಂಡು ಬಂದಿರ್ತೇವ್ರಿ, ನಾವೇನು ಹುಷಾರಾಗಿರ್ತೇವೆ ತಗೋರಿ ಅಕ್ಕ. ಅದ ಹಂಗಲ್ಲಪ್ಪಿ, ಮತ್ ನಿಮ್ಗೆ ಏನಾರ ತೊಂದರೆ ಆದ್ಗಿದ್ದಿತ್ತು? ಏ ಇಂತದ್ರ ನಾವು ಬಾ ಹುಷಾರಿರ್ತೇವ್ರಿ ಅಕ್ಕ, ನೀವೇನ್ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ನಾವು ಬಾಳ ಬಾಳ ದೂರ ಏನು ಹೋಗಂಗಿಲ್ರಿ, ನಾವ್ ಇಲ್ಲೇ ನಿಂದಿರ್ತೇವ್ರಿ. ಇಲ್ಲ ಸ್ವಲ್ಪ ಮುಂದೆ ಹೋಗಿ ಅಷ್ಟ್ರೊಳಗೆ ನೀವು ಸ್ವಲ್ಪ ಪೊಲೀಸರಿಗೆ ಫೋನ್ ಮಾಡ್ಬಿಡ್ರಿ ಅಕ್ಕ. ನಾವು ಅವ್ರನ್ನ ಹೆಂಗಾರ ಎಲ್ಲೇ ಸುಳಿವು ಅಲ್ಲೇ ಅದೇ ದಾರಿ ಹಿಡ್ಕೊಂಡ್ ಬಂದ್ರಂದ್ರಿ ಪೊಲೀಸರು, ನಾವು ಅವ್ರಿಗೆ ಸುಳಿವು ಕೊಡ್ತೇವ್ರಿ. ಹೌದಾ? ಹ್ಮ್ ಸರಿ ತಗೋ, thanks ರೀ ಅಕ್ಕ, ಬರ್ತೇವಿ. ಸರಿ ಪಿ. ಅಯ್ಯ ಹಂಗ ಹೋದ್ವಲ್ಲಿ ಹುಡುಗರು ಅಡ್ರೆಸ್ ಕೇಳ್ಬೇಕಂದ್ರೆ? ಹ್ಮ್, ಮೊದಲ ಪೊಲೀಸರಿಗೆ ಫೋನ್ ಮಾಡ್ತೇನೆ ತಡಿ. ಫೋನ್ ಮಾಡಿ ಇದು ಮಾಡಿ ಅಡ್ರೆಸ್ ಯಾರನ್ನಾರು ಕೇಳ್ತೇನೆ.